ರಾಜ್ಯದಲ್ಲಿ ಹೃದಯಾಘಾತದ ಪ್ರಕರಣಗಳು ಹೆಚ್ಚಾಗಿವೆ. ಹಾಸನದ ಸರಣಿ ಪ್ರಕರಣಗಳ ನಂತರವಂತೂ ಜನ ಹೆದರು ಹೋಗಿದ್ದಾರೆ. ಈ ಮಧ್ಯೆ ಕಾರ್ಮಿಕ ಇಲಾಖೆ ತನ್ನ ಕಾರ್ಮಿಕರ ಆರೋಗ್ಯವನ್ನ ಕಾಲಕಾಲಕ್ಕೆ ರಕ್ಷಿಸಿಕೊಂಡು ಬರ್ತಾ ಇದೆ. Prevention is better than cure ಅನ್ನೋ ಹಾಗೆ ರಾಜ್ಯದ ಕಟ್ಟ ಕಡೆಯ ಕಟ್ಟಡ ಕಾರ್ಮಿಕನಿಗೂ ಪ್ರಿವೆಂಟಿವ್ ಹೆಲ್ತ್ ಕೇರ್ ಸೇವೆಗಳನ್ನ ಒದಗಿಸ್ತಾ ಇದೆ.
ಈ ಕಾರ್ಮಿಕರನ್ನ ಒಟ್ಟುಗೂಡಿಸಿ ಅವರಿಗೆ ಟೆಸ್ಟ್ ಮಾಡೋದು ಒಂದು ದೊಡ್ಡ ಸಾಹಸದ ಕೆಲಸನೇ.
ಕಟ್ಟಡ ಕಾರ್ಮಿಕರಿಗೆ ನಿರಂತರ ಆರೋಗ್ಯ ಸೇವೆ ಕಾರ್ಮಿಕ ಇಲಾಖೆಯ ಮಹತ್ವದ ಯೋಜನೆ. ಅದು ಸರಿ ಇಲ್ಲ, ಇದು ಸರಿ ಇಲ್ಲ ಅಂತ ಸರ್ಕಾರವನ್ನ ನಾವು ನೀವು ಸದಾ ಬೊಟ್ಟು ಮಾಡಿ ಬೈತೇವೆ, ತೆಗಳ್ತೇವೆ. ಆದ್ರೆ ಸದ್ದಿಲ್ಲದೆ ಮಾಡ್ತಿರೋ ಅದೆಷ್ಟೋ ಒಳ್ಳೆ ಕೆಲಸ ನಮಗೆ ತಿಳಿಯೋದೇ ಇಲ್ಲ. ಉದಾಹರಣೆಗೆ ಕಾರ್ಮಿಕ ಇಲಾಖೆಯ ಈ ಒಂದೊಳ್ಳೆ ಕೆಲಸ. ಕಾರ್ಮಿಕ ಇಲಾಖೆಯ ಅಡಿ ಬರುವ ಕರ್ನಾಟಕ ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕರ ಕಲ್ಯಾಣ ಮಂಡಳಿ ತನ್ನ ಕಟ್ಟಡ ಕಾರ್ಮಿಕರ ಆರೋಗ್ಯಕ್ಕಾಗಿ ಮಹತ್ವದ ಯೋಜನೆ ನಡೆಸ್ಕೊಂಡು ಬರ್ತಿದೆ. ರಾಜ್ಯದ ಕಟ್ಟಕಡೆಯ ಕಟ್ಟಡ ಕಾರ್ಮಿಕನಿಗೂ ಆರೋಗ್ಯ ಸೇವೆ ಒದಗಿಸಲು ಪ್ರಿವೆಂಟಿವ್ ಹೆಲ್ತ್ ಕೇರ್ ಯೋಜನೆ ಕೈಗೆತ್ತಿಕೊಂಡಿದೆ. ಹಿಂದಿನಿಂದಲೂ ಬಡ ಕಾರ್ಮಿಕರ ಬಗ್ಗೆ ವಿಶೇಷ ಪ್ರೀತಿ ಕಾಳಜಿ ವಹಿಸಿರುವ ಸಚಿವ ಸಂತೋಷ್ ಲಾಡ್ ಅವರ ಮಾರ್ಗದರ್ಶನದಲ್ಲಿ ಈ ಯೋಜನೆ ಮತ್ತಷ್ಟು ಬಲಿಷ್ಠಗೊಂಡಿದೆ.
ಪ್ರಿವೆಂಟಿವ್ ಹೆಲ್ತ್ ಕೇರ್ ಯೋಜನೆ ಎರಡ್ ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡನೇ ಸಾಲಿನಿಂದ ಜಾರಿಗೊಳಿಸ್ತಾ ಇದ್ದೀವಿ. ನಿಮಗೆಲ್ಲ ಗೊತ್ತೇ ಇದೆ, ಈಗ ಕೋವಿಡ್ ಆ ಸಂದರ್ಭದಲ್ಲಿ ಕಾಣಿಸ್ಕೊಳ್ತು. ಕೋವಿಡ್ ಕಾಣಿಸ್ಕೊಂಡಾಗ ಏನಂತಂದ್ರೆ, ಯಾರಿಗೆ ಕೋಮಾರ್ಬಿಡಿಟೀಸ್ ಇತ್ತು ಅಂಥವ್ರಿಗೆ ಹೆಚ್ಚು ಅವರು ತೊಂದರೆಗೊಳಗಾಗಿದ್ದು. ಈಗಾಗಲೇ ಯಾರಿಗೆ ನನಗೆ ಕೋಮಾರ್ಬಿಡಿಟೀಸ್ ಇದೆ, ನನಗೆ ಬಿ ಬಿ ಪಿ ಇದೆ, ನನಗೆ ಹೈಪರ್ ಟೆನ್ಷನ್ ಇದೆ, ಅಥವಾ ಶುಗರ್ ಇದೆ, ಅಥವಾ ಬೇರೆ ಏನೋ ಕಾಯಿಲೆಗಳಿದ್ದಾವೆ ಅಂತೇಳಿ ನಮಗೆ ತಿಳಿದು ಬಂದರೆ, ಸೊ ಆವಾಗ ನಾವು ಮುನ್ನೆಚ್ಚರಿಕೆ ತಗೊಳ್ಳಿಕ್ಕೆ ಅನುಕೂಲ ಆಗ್ತದೆ. ಆ ಹಿನ್ನೆಲೆಯಲ್ಲಿ ಈ ಯೋಜನೆ ಜಾರಿಗೊಳಿಸಲಾಯಿತು. ಸೊ ನಮ್ಮಲ್ಲಿ ಎಷ್ಟು ಈಗ ಮೂವತ್ತು ಜನ ಮೂವತ್ತು ಜಿಲ್ಲೆಗಳೇನಿದಾವೆ ಈ ಜಿಲ್ಲೆಗಳಲ್ಲಿ so labour officer wise so ಇವ್ರು ಏನು ಮಾಡಿದ್ವಿ, ಒಂದು ಇದನ್ನು ಕೊಟ್ಟು ನಾವು ಪ್ರಿವೆಂಟಿವ್ ಹೆಲ್ತ್ ಕೇರ್ ಅಂಥೇಳಿ ಅವ್ರಿಗೆ ಹೆಲ್ತ್ ಟೆಸ್ಟ್ ಇಪ್ಪತ್ತು ಥರದ ಹೆಲ್ತ್ ಟೆಸ್ಟ್ಗಳನ್ನ ಮಾಡಿ ಅವ್ರಿಗೆ ರಿಪೋರ್ಟ್ ಕೊಡುವಂಥದ್ದು.
ಕಾರ್ಮಿಕ ಇಲಾಖೆಯ ಅಡಿ ಬರುವ ಕರ್ನಾಟಕ ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕರ ಕಲ್ಯಾಣ ಮಂಡಳಿ ತನ್ನ ಕಾರ್ಮಿಕರಿಗಾಗಿ ಈ ಆರೋಗ್ಯ ಸೇವೆ ಕೈಗೆತ್ತಿಕೊಂಡಿದೆ. ಆರೋಗ್ಯದ ಬಗ್ಗೆ ಕನಿಷ್ಠ ಗಮನ ಕೊಡುವ ಕಾರ್ಮಿಕರ ಆರೋಗ್ಯದ ಬಗ್ಗೆ ಇಲಾಖೆಯೇ ಗಮನ ಕೊಡ್ತಿದೆ. Prevention is better than cure ಅನ್ನೋ ಹಾಗೆ ಆರಂಭದಲ್ಲೇ ಕಾಯಿಲೆಗಳನ್ನ ಪತ್ತೆ ಹಚ್ಚಲು ಈ ಆರೋಗ್ಯ ಸೇವೆ ಆರಂಭಿಸಿದೆ. ಈ ಯೋಜನೆಯ ಅಡಿ ಸರಾಸರಿ ಇಪ್ಪತ್ತಕ್ಕೂ ಅಧಿಕ ಆರೋಗ್ಯ ಪರೀಕ್ಷೆಗಳನ್ನ ನಡೆಸಲಾಗುತ್ತೆ. ಈ ಪರೀಕ್ಷೆಗಳು ಯಾವುದಂತ ನೋಡೋದಾದ್ರೆ doctor consultation, physical test, lung function test, audiometry screen test, vision screening test, C B C test, E S R, H A I C test, L F T, kidney test, lipid profile, malaria parasite, urine routine, T three, T four, T S H, serum iron, serum magnesium, G G T P, serum protein, H I V, hepatitis B, C test, blood grouping ಪರೀಕ್ಷೆಗಳನ್ನ ನಡೆಸಲಾಗ್ತಿದೆ. ಎಚ್ಐವಿ ಪಾಸಿಟಿವ್ ಪತ್ತೆಯಾಗಿದೆ. ಕಟ್ಟಡ ಕಾರ್ಮಿಕರ ಆರೋಗ್ಯ ತಪಾಸಣೆಗೆ ಹೊಸ ಟಚ್. ಕಟ್ಟಡ ಕಾರ್ಮಿಕರ ಆರೋಗ್ಯ ಸೇವೆಗೆ ವಿನೂತನ ಕ್ರಮ. ಕಳ್ಳಾಟಕ್ಕೆ ಬ್ರೇಕ್ ಹಾಕಲು ಹೊಸ ಹೆಜ್ಜೆ. ಕಾಲ್ ಸೆಂಟರ್ ತೆರೆದ ಕಾರ್ಮಿಕ ಇಲಾಖೆ. ಕಟ್ಟಡ ಕಾರ್ಮಿಕರ ಆರೋಗ್ಯ ತಪಾಸಣೆಗೆ ಹೊಸ ಟಚ್ ನೀಡಲಾಗಿದೆ. ಕಟ್ಟ ಕಡೆಯ ಕಟ್ಟಡ ಕಾರ್ಮಿಕರಿಗೆ ಆರೋಗ್ಯ ಸೇವೆ ನೀಡಲು ವಿನೂತನ ಕ್ರಮ ಕೈಗೊಳ್ಳಲಾಗಿದೆ. ಕಳ್ಳಾಟಕ್ಕೆ ಬ್ರೇಕ್ ಹಾಕಲು ಹೊಸ ಹೆಜ್ಜೆ ಇರಿಸಿರುವ ಇಲಾಖೆ ಕಾಲ್ ಸೆಂಟರ್ ತೆರೆದಿದೆ. ಪ್ರತಿದಿನ ಜಿಲ್ಲೆ, ತಾಲೂಕು, ಹೋಬಳಿಗಳಲ್ಲಿ ಆರೋಗ್ಯ ಶಿಬಿರ ನಡೀತಾ ಇರುತ್ತೆ. ಶಿಬಿರಗಳ ಮೂಲಕ ಪರೀಕ್ಷೆ ಮಾಡಲಾಗುತ್ತೆ. ಫಾಲೋಅಪ್ಗೆ ಕಾಲ್ ಸೆಂಟರ್ ಆರಂಭಿಸಲಾಗಿದೆ. ಪ್ರತಿದಿನ ರ್ಯಾಂಡಮ್ ಆಗಿ ಕಾರ್ಮಿಕರಿಗೆ ಕರೆ ಮಾಡಿ ವಿಚಾರಣೆ ಕೂಡ ನಡೆಸಲಾಗುತ್ತೆ.
ಈ ಕಾರ್ಮಿಕರನ್ನ ಒಟ್ಟುಗೂಡಿಸಿ ಅವರಿಗೆ ಟೆಸ್ಟ್ ಮಾಡೋದು ಒಂದು ದೊಡ್ಡ ಸಾಹಸದ ಕೆಲಸನೇ. ಸೊ ಅವ್ರಿಗೇನ್ ಮಾಡ್ತಾರೆ, ಮೊದಲು I E C ಡ್ಯೂಟೀಸ್ನ ಅವರು ಮಾಡ್ತಾರೆ. ಹೋಗಿ ನಾವು ಇಂಥ ದಿವಸ ಇಲ್ಲಿಗೆ ಬರ್ತೀವಿ, ಕ್ಯಾಂಪ್ ಇವತ್ತು ಇಲ್ಲಿ ಮಾಡ್ತೀವಿ ಅಂತೇಳಿ ಅವರಿಗೆ ಮುಂಚಿತವಾಗಿ ಮಾಹಿತಿ ಕೊಡ್ತಾರೆ. ಈ ಮಾಹಿತಿ ಕೊಡೋದ್ರ ಜೊತೆಗೆ ಇದಕ್ಕೆ ಸಂಬಂಧಪಟ್ಟಾಗೆ ಕಾರ್ಮಿಕ ಸಂಘಗಳು, ಎನ್ ಜಿ ಒಗಳು, ನಮ್ಮ ಇಲಾಖೆಯ ಕಾರ್ಮಿಕ ಅಧಿಕಾರಿಗಳು, ಇನ್ಸ್ಪೆಕ್ಟರ್ಗಳು ಮತ್ತೆ ಈ ಸಂಘ ಸಂಸ್ಥೆಗಳೆಲ್ಲ ಬಳಸ್ಕೊಂಡು ಅವ್ರೇನ್ ಮಾಡ್ತಾರೆ, ಪ್ರಚಾರ ಮಾಡ್ತಾರೆ. ಪ್ರಚಾರ ಮಾಡಿ ಒಂದು ದಿವಸನ ಅಲ್ಲಿ ಗೊತ್ತುಪಡಿಸ್ಕೊಂಡು ಆ ದಿವಸ ಅಲ್ಲಿಗೆ ಡಾಕ್ಟರ್ಗಳು ಮತ್ತೆ ಬೇರೆ ಬೇರೆ ಯುವ ಸ್ಟಾಫ್ಗಳ ಜೊತೆಗೆ ತೆರಳಿ ಅವ್ರಿಗೆ ಈ ರೀತಿ ಟೆಸ್ಟ್ಗಳನ್ನ ಮಾಡಿ ಅವ್ರಿಗೆ ಸ್ಯಾಂಪಲ್ಗಳನ್ನ ಕಲೆಕ್ಟ್ ಮಾಡ್ಕೊಳ್ತಾರೆ. ಸೊ ಕಲೆಕ್ಟ್ ಮಾಡಿಕೊಂಡು ಆ ನಂತರದಲ್ಲಿ ಆ ಅದನ್ನ ಟೆಸ್ಟ್ ಮಾಡಿ ಅವ್ರಿಗೆ ರಿಪೋರ್ಟ್ ಅನ್ನ ಮುಟ್ಟಿಸುವಂತ ಕೆಲಸ ಮಾಡ್ತಾರೆ.
ಇನ್ನು ಆರೋಗ್ಯ ಮೆಡಿಕಲ್ ಪರೀಕ್ಷೆಯ ಸಾಫ್ಟ್ ಕಾಪಿ ಕಾರ್ಮಿಕರ ಮೊಬೈಲ್ಗೆ ರವಾನೆ ಮಾಡಲಾಗುತ್ತೆ. ಆಂಡ್ರಾಯ್ಡ್ ಫೋನ್ ಇರದ ಕಾರ್ಮಿಕರಿಗೆ ಮನೆ ಬಾಗಿಲಿಗೆ ಮೆಡಿಕಲ್ ರಿಪೋರ್ಟ್ ತಲುಪಿಸುವ ಕೆಲಸ ಕೂಡ ನಡೀತಿದೆ. ಒಟ್ನಲ್ಲಿ ಕಾರ್ಮಿಕ ಇಲಾಖೆಯ ಈ ಮಹತ್ವ ಕಾರ್ಯ ನಿಜಕ್ಕೂ ಮಾದರಿ. ದೀಪ್ತಿ ತೋಳ್ಪಾಡಿ, ರಿಪಬ್ಲಿಕ್ ಕನ್ನಡ, ಬೆಂಗಳೂರು.